ಕಂಡಳವರಿಬ್ಬರನು ದೊಪ್ಪನೆ ದಿಂಡುಗೆಡೆದುರುಳಿದಳು ಮೂರ್ಛೆಯಲಿ ಮರೆಗೊಂಡುದೆಚ್ಚರು ಮಾದ್ರಿ ಮಿಗೆ ಹಲುಬಿದಳು ಗೋಳಿಡುತ ಚಂಡಿಕೆಗಳಲ್ಲಾಡೆ ಹರಿದರು ಪಾಂಡುನಂದನರೈವರು ಈತನ ಕಂಡು ಹಾಯಂದ್ವರಲಿ ಹೊರಳಿದ ಅವನಿಬನ ಮೇಲೆ ಹಾಯಂದ್ವರಲಿ ಹೊರಳಿದ ಅವನಿಬನ ಮೇಲೆ.
ಅಳುವಿನ ದನಿಯನ್ನು ಕೇಳಿ ಕುಂತಿ ಆ ದಿಕ್ಕಿಗೆ ಓಡೋಡಿ ಬಂದಿದ್ದಾಳೆ. ಬಂದು ಅವಳ ಮನಸ್ಸಿನ ಸಂಶಯದ ಹಾಗೆಯೇ ಕಂಡ ದೃಶ್ಯವನ್ನು ನೋಡಿ ಆಕೆ ಬೆಚ್ಚಿ ಬಿದ್ದಿದ್ದಾಳೆ. ಇದೇನಿದು? ಎದುರಿನಲ್ಲಿ ಮಾದ್ರಿ ಮತ್ತು ಪಾಂಡು ಅವರ ಸ್ಥಿತಿಯನ್ನು ನೋಡಿ ಆಕೆ ಧೊಪ್ಪನೆ ಮೂರ್ಛೆ ಹೋಗುತ್ತಾಳೆ. ಅಂದರೆ ಆಕೆ ಮನಸ್ಸಿನಲ್ಲಿ ಆಗಲೇ ಅನುಮಾನ ಇತ್ತು. ಮಾದ್ರಿ ಒಬ್ಬಳೇ ಪಾಂಡುವಿನ ಜೊತೆಗೆ ಹೋಗ್ತಾ ಇದ್ದಾಳೆ, ವಸಂತ ಕಾಲದ ಸಮಯ, ಏನಾದರೂ ಹೆಚ್ಚು ಕಡಿಮೆ ಆಗ್ಬಿಡಬಹುದು, ಮುನಿಯ ಶಾಪವಿದೆ ಅನ್ನುವಂಥದ್ದು ಆಕೆಯ ಮನಸ್ಸಿನಲ್ಲಿತ್ತು. ಅದೆಲ್ಲ ಇದ್ದುದರಿಂದ ಈ ಪರಿಸ್ಥಿತಿಯನ್ನು ನೋಡಿ ಆಕೆ ಗಾಬರಿಗೊಂಡ್ಳು. ಅದನ್ನು ತಡೆಯಲಾಗದೆ ಆಕೆ ತಕ್ಷಣಕ್ಕೆ ಮೂರ್ಛೆ ಹೋಗಿದ್ದಾಳೆ ಕೂಡ. ಅದನ್ನು ಕಂಡಂತಹ ಮಾದ್ರಿಗೆ ಅವಳ ದುಃಖ ಇನ್ನೂ ಹೆಚ್ಚಾಯಿತು. ಒಂದು ಕಡೆ ಪತಿ, ಇನ್ನೊಂದು ಕಡೆ ಕುಂತಿ, ಇಬ್ಬರೂ ಕೂಡ ನೆಲದ ಮೇಲೆ ಹಾಗೆ ಮಲಗಿದಾಗ ಮಾದ್ರಿಗೆ ಅದನ್ನು ತಡ್ಕೊಳ್ಳೋಕ್ಕಾಗದೆ ಅವಳ ಪ್ರಲಾಪ ಇನ್ನೂ ಇನ್ನೂ ಹೆಚ್ಚಾಯಿತು. ಮೂರ್ಛೆಯಲ್ಲಿ ಮರೆಗೊಂಡು ಎಚ್ಚರು. ಕುಂತಿಗೆ ಸ್ವಲ್ಪ ಹೊತ್ತಿಗೆ ಎಚ್ಚರ ಆಯಿತು. ಮೂರ್ಛೆಯಿಂದ ಎದ್ದಂಥ ಕುಂತಿ ಗೋಳಿಡ್ತಾ ಅಲ್ಲಿ ನೋಡಿದ್ಲು. ಅಷ್ಟು ಹೊತ್ತಿಗೆ ಚಂಡಿಕೆಗಳಲ್ಲಾಡೆ ಹರಿದರು ಪಾಂಡುನಂದನರೈವರು. ಆ ಐದೂ ಜನ ಮಕ್ಕಳು ಪಾಂಡು ಸುತರು ಕೂಡ ಇನ್ನೂ ಬಾಲ್ಯದಲ್ಲಿದ್ದಾರೆ. ಅವರು ಓಡೋಡಿ ಓಡೋಡಿ ಬರ್ತಿದ್ದಾರೆ. ಈ ಧ್ವನಿಯನ್ನ, ಅಳುವನ್ನ, ಆಕ್ರಂದನವನ್ನ ಎಲ್ಲ ಕೇಳಿ ಓಡೋಡಿ ಬರ್ತಾ ಇದ್ದಾರೆ ದೂರ. ಆ ಬರ್ತಾ ಇರುವಂತಹ ಆ ಶೈಲಿ ಹೇಗಿತ್ತು ಅಂತ ಕುಮಾರವ್ಯಾಸ ಹೇಳ್ತಾನೆ. ಚಂಡಿಕೆಗಳಲ್ಲಾಡೆ ಹರಿದರು. ಅವರ ತಲೆಗೂದಲು ಕಟ್ಟಿದಂತಹ ಚಂಡಿಕೆ ಅವರ ಬರುವ ರಭಸಕ್ಕೆ ಅಲ್ಲಾಡ್ತಾ ಇತ್ತು. ಐದು ಜನರ ಚಂಡಿಕೆಗಳು ಕೂಡ ಹಾಗೆ ಓಲಾಡ್ತಾ ಇದ್ವು ಅನ್ನುವಂಥ ಚಿತ್ರಣವನ್ನು ಕೂಡ ಕೊಡ್ತಾನೆ. ಅವರು ಕೂಡ ಬಂದು ಆ ಗೋಳಾಟದ ಜೊತೆ ತಮ್ಮ ಅಳುವನ್ನು ಕೂಡ ಸೇರಿಸ್ತಾ ಇದ್ದಾರೆ. ಪಾಂಡುವಿನ ದೇಹದ ಮೇಲೆ ಅವರೆಲ್ಲ ಬಿದ್ದು ಹೊರಳಾಡ್ತಾ ಜೋರಾಗಿ ಅಳ್ತಾ ಇದ್ದಾರೆ. ಮೂಲ ವ್ಯಾಸ ಭಾರತದಲ್ಲಿ ಮಕ್ಕಳನ್ನ ನೀನು ಕರ್ಕೊಂಡು ಬರಬೇಡ ಕುಂತಿ, ನೀನು ಒಬ್ಬಳೇ ಬಾ ಅಂತ ಮಾದ್ರಿ ಕರೆಯುವಂಥ ಒಂದು ಪ್ರಸಂಗ ಇದೆ. ಆದರೆ ಕುಮಾರವ್ಯಾಸ ಇಲ್ಲಿ ಮಕ್ಕಳನ್ನು ಕೂಡ ಕರೆತಂದಿದ್ದಾನೆ. ಎಲ್ಲರೂ ಕೂಡ ಆ ಒಂದು ಪರಿಸ್ಥಿತಿಯನ್ನು ಬಹಳ ದುಃಖಮಯವಾಗಿ ಮಾಡಿದ್ದಾರೆ ಅಲ್ಲಿ.
ಬೊಪ್ಪ ದೇಶಿಗರಾದೆವೈ ವಿಧಿ ತಪ್ಪಿಸಿತಲ ನಮ್ಮ ಭಾಗ್ಯವನು ಒಪ್ಪಿಸಿದೆ ನೀನಾರಿಗೆಮ್ಮನು ಪೂರ್ವಕಾಲದಲ್ಲಿ ಮುಪ್ಪಿನಲಿ ನಿನಗೀ ಅವಸ್ಥೆಯಿದು ಒಪ್ಪುದೇ ಹೇರಡವಿಯಲಿ ಮಲಗಿಪ್ಪುದೇ ಎಂದು ಒರಲಿ ಮರುಗಿದರು ಆ ಕುಮಾರಕರು.
ಬೊಪ್ಪ ದೇಶಿಗರಾದೆವೈ ವಿಧಿ ತಪ್ಪಿಸಿತಲ ನಮ್ಮ ಭಾಗ್ಯವ ಅಂತ ಆ ಐದು ಜನ ಮಕ್ಕಳು ಗೋಳಿಡ್ತಾ ಇದ್ದಾರೆ. ಅಪ್ಪ, ನಮ್ಮನ್ನು ಪರದೇಶಿಗಳನ್ನಾಗಿ ಮಾಡಿಬಿಟ್ಟಿಯಲ್ಲಪ್ಪ, ವಿಧಿ ನಮಗೆ ಬರಬೇಕಾದಂತಹ ಭಾಗ್ಯವನ್ನು ತಪ್ಪಿಸಿ ಬಿಡ್ತಲ್ಲ ಅನ್ನುವ ರೀತಿಯಲ್ಲಿ ಅವರು ಆ ದೇಹದ ಮೇಲೆ ಬಿದ್ದು ಹೊರಳಾಡ್ತಾ ಇದ್ದಾರೆ. ನೋಡಿ, ಅವರು ಐದೂ ಜನ ಮಕ್ಕಳು ಕೂಡ ಅವರದೇ ಆದ ರೀತಿಯಲ್ಲಿ ಪ್ರಭಾವಿತರು, ವರದಿಂದ ಹುಟ್ಟಿದವರು. ಆದರೂ ಕೂಡ ವಿಧಿ ಅವರನ್ನೂ ಕೂಡ ಬಿಟ್ಟಿಲ್ಲ. ತಂದೆಯನ್ನು ಕಳೆದುಕೊಂಡಂಥ ಅವರಿಗೆ ಆ ದುಃಖ ಅತೀವವಾಗಿ ಕಾಡ್ತಾ ಇದೆ ಈಗ. ಅಪ್ಪ, ಇಂತಹ ಒಂದು ಮುಪ್ಪಿನಲ್ಲಿ ನಿನಗೆ ಈ ಸ್ಥಿತಿ ಬರಬಾರ್ದಿತ್ತು, ಹೀಗಾಗಿ ಬಿಡ್ತಲ್ಲ, ಈ ಒಂದು ಹೇರಡವಿಯಲ್ಲಿ ಮಲಗಿದ್ದೇಕೆ, ಇಂತಹ ದೊಡ್ಡ ಕಾಡಿನಲ್ಲಿ ಹೀಗೆ ಮಲಗಿಬಿಟ್ಟಿಯಲ್ಲ ಅಪ್ಪ, ನಮಗೆ ಇನ್ಯಾರು ಗತಿ ಅನ್ನುವ ರೀತಿಯಲ್ಲಿ ಆ ಮಕ್ಕಳು ಐದು ಜನರು ಜೊತೆಗೆ ಕುಂತಿ ಮಾದ್ರಿ ಇಬ್ಬರೂ ಕೂಡ ಸೇರಿಕೊಂಡು ಆ ಒಂದು ದುಃಖವನ್ನು ತಡೆಯಲಾಗದೆ ಅಲ್ಲಿ ಆ ಪಾಂಡುವಿನ ಮರಣವನ್ನು, ಶೋಕವನ್ನು ಅನುಭವಿಸ್ತಾ ಇದ್ದಾರೆ ಅಲ್ಲಿ.